ಆನೇಕಲ್ ತಾಲೂಕಿನ ಕಮ್ಮಸಂದ್ರದ ನಿರ್ಮಾಪಕರು ಬುಲೆಟ್ ರಾಜುರವರು ಮತ್ತು ಯತಿರಾಜ್ ನಿರ್ಮಾಣದಲ್ಲಿ ಮೂಡಿಬಂದಿರುವ ಸತ್ಯಂ ಶಿವಂ ಸಿನಿಮಾ ಇಂದು ತೆರೆ ಕಂಡಿದ್ದು ಹಾಗೂ ಸಿನಿಮಾದ ಪಬ್ಲಿಕ್ ಟಾಕ್. ಇನ್ನು ಶ್ರೀಮತಿ ಯಶೋಧ ರಾಜ್ ಕ್ರಿಯೇಷನ್ಸ್ನಲ್ಲಿ ಮೂಡಿಬಂದಿರುವ ಸತ್ಯಂ ಶಿವಂ ಸಿನಿಮಾ ತಾರಾಗಣದಲ್ಲಿ ಕಮಸಂದ್ರ ರಾಜು, ಸಂಜನಾ ನಾಯ್ಡು, ತುಕಾಲಿ ಸಂತು, ಬಾಲಾ ರಜಾದಿ, ಸಂಗೀತ ಅನಿಲ್ ಇನ್ನು ಮುಂತಾದ ಕಲಾವಿದರು ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ. ಸಂಗೀತ ವಿ ಮನೋಹರ್, ಫೈಟ್ಸ್ ಥ್ರಿಲ್ಲರ್ ಮಂಜೂರವರು, ಡ್ಯಾನ್ಸ್ 5 ಸ್ಟಾರ್ ಗಣೇಶ್, ಹಿನ್ನೆಲೆ ಸಂಗೀತ ಶ್ಯಾಮರಾಜ್ ಭಾಸ್ಕರ್. ಇನ್ನು ನಿರ್ದೇಶಕರು ಕಮಸಂದ್ರ ರಾಜು ಅವರು ಮಾತನಾಡಿ, ಹೊಸ ಪ್ರತಿಭೆಗಳನ್ನು ಪ್ರೋತ್ಸಾಹಿಸಿ ಉತ್ತಮ ಸಂದೇಶವಿರುವ ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಬಂದು ವೀಕ್ಷಿಸಬೇಕೆಂದು ವೀಕ್ಷಕರಲ್ಲಿ ಮನವಿ ಮಾಡಿದರು.
ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ, ಸತ್ಯಂ ಶಿವಮ್ ಅಂತ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಫ್ಯಾಮಿಲಿ ಎಂಟರ್ಟೈನಿಂಗ್ ಸಿನಿಮಾ. ತುಂಬಾ ವಿಷಯ ಇದೆ, ಒಂದು ಸೋಷಲ್ ಮೆಸೇಜ್ ಇದೆ ಸಿನಿಮಾದಲ್ಲಿ. ದಯವಿಟ್ಟು ಸಿನಿಮಾನ ನೋಡಿ ಆ್ಯಂಡ್ ನಮ್ಮ ಹೊಸ ತಂಡಕ್ಕೆ ಹಾರೈಸಿ ಅಂತ ಕೇಳ್ಕೊತೀನಿ. Thank you.
ಎಲ್ಲ ಟೋಟಲ್ ನಮ್ಮ ಕರ್ನಾಟಕದಲ್ಲೇ ಶೂಟಿಂಗ್ ಮಾಡಿದ್ದು. ತುಂಬ ಅದ್ಭುತವಾಗಿ ಬಂದಿದೆ. ಲೊಕೇಶನ್ಗಳು ಅಷ್ಟೇ, ಒಳ್ಳೊಳ್ಳೆ ಲೊಕೇಶನ್ಗಳು, ಸಾಂಗ್ಸು, ಫೈಟೆಲ್ಲ ತುಂಬ ಅದ್ಭುತವಾಗಿದೆ.
ನೆಟ್ಟಗ್ ತೊಳ್ಕೊಳಕ್ ಬರಲ್ಲ, ರೌಡಿಸಂ ಬೇಕಾ?
ನಿನ್ ಟೈಮ್ ಚೆನ್ನಾಗಿದೆ ಇವತ್ತು.
ಬಿಸಾಕೋ ಕಾಸ್ಗೆ ನಾಲ್ಗೆ ಚಾಚೋದಿಲ್ಲ ಈ ಕಾಳಿ.
ಎಲ್ಲ ಟೈಮು ಹಿಂಗೆ ಇರೋದಿಲ್ಲ.
ಟ್ರೈ ಮಾಡ್ತೀರಾ? ಮರ್ಡರ್ ಮಾಡಿ, ಆಫ್ ಮಾಡ್ರು ಮಾಡಬಾಡ್ರು.
ಕೈಯಲ್ಲಿ ಕತ್ತಿದ್ರೆ ಮಾತ್ರ ಸಾಲದು, ಗುರಾಣಿನೂ ಇಟ್ಕೋಬೇಕು.
ಉದೋ ಉದೋ ಎಲ್ಲಮ್ಮ.
ಹರಿತವಾದ ವಸ್ತುಗಳಿಗೆ ನಾವು ಅಡ್ಡ ಹೋಗ್ಬಾರ್ದು.
ತುಂಡಾದ್ಮೇಲೆ ತಪ್ಪು ಯಾರ್ದು ಅಂತ ಚರ್ಚೆ ಮಾಡೋದು ವ್ಯರ್ಥ ಆಗುತ್ತೆ ಸಾಹೇಬ್ರೆ.
ನಾವು ಸಾಕಿದ ನಾಯಿಗಳು ನಮ್ಮನ್ನು ಕಚ್ಚೋದು ಹೊಸ್ತೇನಲ್ಲ.
ವಯಸ್ಸಲ್ಲಿರುವಾಗ ಎಲ್ಪ್ ಆಗೋಂಥದ್ದು ಏನಾದ್ರೂ ಇದ್ರೆ ಹೇಳಿ.
ನನ್ನ ನೇನ್ ಕೇರಂ ಬೋರ್ಡ್ ಆಡ್ಕೊಂಡಿರೋ ಚೈಲ್ಡ್ ಅನ್ಕೊಂಡಿದ್ಯಾ? ಈ ಫೀಲ್ಡ್ಗೆ ನಾನು ಅಳಬಾಕಣ.
ಮಗು ಅಳ್ತಾ ಇದೆ, ಉಡ್ಡೋಡಿಸ್ಕೊಡಿ.
ಇದು ನಮ್ಮ ತಾಲೂಕು, ಇದು ಆನೇಕಲ್ ತಾಲೂಕು. ಹಾಗಾಗಿ ನಮ್ಮ ತಾಲೂಕಲ್ಲಿ ಸಿಂಗಲ್ ಥಿಯೇಟ್ರ್ ಇದೊಂದು ರಿಲೀಸ್ ಮಾಡಿದ್ದೀವಿ. ಬೆಂಗಳೂರು ಮಾಲ್ಗಳಲ್ಲಿ ರಿಲೀಸ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಾವೇನೋ ಅಂದ್ಕೊಂಡಿದ್ವಿ, ಆದರೆ ನಮ್ಮ ಗೆಸ್ಸಿಂಗಿನ ಇನ್ನೂ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ.
ಎಲ್ಲೆಲ್ಲಿ ಚಿತ್ರೀಕರಣ ಮಾಡಿದ್ರಿ ಅಂತ?
ಶ್ರೀರಂಗಪಟ್ಟಣ, ಮೈಸೂರು ಎಲ್ಲ ಟೋಟಲ್ ನಮ್ಮ ಕರ್ನಾಟಕದಲ್ಲೇ ಶೂಟಿಂಗ್ ಮಾಡಿದ್ದು. ತುಂಬ ಅದ್ಭುತವಾಗಿ ಬಂದಿದೆ. ಲೊಕೇಶನ್ಗಳು ಅಷ್ಟೇ, ಒಳ್ಳೊಳ್ಳೆ ಲೊಕೇಶನ್ಗಳು, ಸಾಂಗ್ಸು, ಫೈಟೆಲ್ಲ ತುಂಬ ಅದ್ಭುತವಾಗಿದೆ, ಒಳ್ಳೆ ಚೆನ್ನಾಗಿ ಬಂದಿದೆ. ನಾನು ಹೇಳೋಕ್ಕಿಂತ ಪ್ರೇಕ್ಷಕರು ಹೇಳಬೇಕು, ವೀಕ್ಷಕರು ಹೇಳಬೇಕು, ಆಡಿಯನ್ಸ್ ಅವ್ರು ಬಂದು ಹೇಳಬೇಕು, ಸಿನಿಮಾ ನೋಡಿ ನಮ್ಮನ್ನು ಆಶೀರ್ವಾದ ಮಾಡಬೇಕಂತ ಕೇಳ್ಕೊತೀನಿ.
ಎಷ್ಟು ಸಾಂಗ್ಸ್ ಇದೆ?
2 ಸಾಂಗು, 2 ಫೈಟ್ ಇದೆ, ಎಲ್ಲ ಇದೆ, ಎಲ್ಲ ಮಿಕ್ಸ್ ಇದೆ, ಎಲ್ಲರೂ ಕೂತು ನೋಡ್ಬೋದು.
ಫ್ಯಾಮಿಲಿ ಬಂದು
ಫ್ಯಾಮಿಲಿ ಎಲ್ಲ ಆಲ್ರೆಡಿ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು.
ಹೇಗಿದೆ ಮೇಡಮ್ ಹೊಸ ಅನುಭವ?
ಅನುಭವ ಚೆನ್ನಾಗಿದೆ. ಆ್ಯಂಡ್ ಎಲ್ಲರ ಜೊತೆ ವರ್ಕ್ ಮಾಡೋದು, ಪ್ಯಾಡ್ ಆರ್ಟಿಸ್ಟ್ಗಳು ತುಂಬ ಫೀಲ್ಡ್ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ ಸಿನಿಮಾದಲ್ಲಿ, ಅವ್ರ ಜೊತೆ ಎಲ್ಲ ಕೆಲಸ ಮಾಡೋದು ತುಂಬಾ ಒಂದು ಒಳ್ಳೆ experience. And it has come ತುಂಬ ಚೆನ್ನಾಗಿ ಅದ್ಭುತವಾಗಿ ಸಿನಿಮಾ ಹೊರಗಡೆ ಔಟ್ಪುಟ್ ಬಂದಿದೆ. Thank you.
ಹಾಡು, ಸಾಂಗು, ಫೈಟು ಎಲ್ಲ ಚೆನ್ನಾಗಿ ಬಂದೈತೆ. ಎಲ್ಲರೂ ಬಂದು ನೋಡ್ಬೋದು, ತುಂಬ ಖುಷಿ ಆಗುತ್ತೆ.
ಏನು ಹೇಳ್ತೀರಮ್ಮ ತಾಲೂಕಿನ ಜನತೆಗೆ?
ಎಲ್ಲರಿಗೂ ಒಂದು thanks, ಚೆನ್ನಾಗಿ ಬಂದೈತೆ ಥಿಯೇಟ್ರಿಗೆ. ಎಲ್ಲರಿಗೂ ಒಂದು thanks, ಎಲ್ಲರೂ ಬಂದು ನೋಡ್ಬೋದು,
ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡೋದು.
ನಾವು ಆನೇಕಲ್ಲವರೇ, ಇದನ್ನೆಲ್ಲ ಪ್ರೋತ್ಸಾಹಿಸಿ.
ಚೆನ್ನಾಗೈತೆ. ತಾಲೂಕು ಎಲ್ಲರೂ ಬಂದು ಸಪೋರ್ಟ ಮಾಡಿ.
ತಾಲೂಕಿನ ಹುಡುಗ, ಹೊಸ ಪ್ರತಿಭೆ ಸತ್ಯಂ ಶಿವಂ ಚಿತ್ರ ಹೇಗಿದೆ?
ಸತ್ಯಂ ಶಿವಂ ನಾನು ಕೂಡ ಆ್ಯಕ್ಟ್ ಮಾಡಿದ್ದೀನಿ. ನಾನು ಒಬ್ಬ ಲೀಡ್ ಕ್ಯಾರೆಕ್ಟ್ರಾಗಿ ಆ್ಯಕ್ಟ್ ಮಾಡಿದ್ದೀನಿ. ನಾವು ಶೂಟಿಂಗ್ ಮಾಡಬೇಕಾದ್ರೆ ಬಂದಿಂದು ನಾವು ಅಂದ್ಕೊಂಡಿದ್ದ ರೀತಿಗಿಂತ ಈ ಸ್ಕ್ರೀನ್ ಮೇಲೆ ನೋಡಿದ್ಮೇಲೆ ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ಲ ಥರನೂ ಫೀಲಿಂಗ್ ಎಲ್ಲರಿಗೂ ಕನ್ವೆ ಆಗುತ್ತೆ. ಮತ್ತು ನಾವು ಫಸ್ಟ್ ಟೈಮ್ ಫೈಟ್ ಮಾಡಿದ್ವಿ, ಫಸ್ಟ್ ಟೈಮು ಆ್ಯಕ್ಟ್ ಮಾಡಿದ್ವಿ ಕೂಡ, ತುಂಬ ಚೆನ್ನಾಗಿ ಬಂದಿದೆ. ಫೈಟು ಅಷ್ಟೇ ರಿಯಲಿಸ್ಟಿಕ್ಕಾಗಿ ಸಕ್ಕತ್ತಾಗಿ ಮಾಡಿದೆ. ಮಂಜು ಮಾಸ್ಟರ್ಗೆ ಇಲ್ಲಿಂದಲೇ ನಾನು thanks ಹೇಳ್ತೀನಿ. ಮತ್ತು ನಮಗೆ ಅವಕಾಶ ಕೊಟ್ಟಂಥ ನಮ್ಮ ಯತಿರಾಜ್ ಸರ್ಗೂ ಮತ್ತು ಪ್ರೊಡ್ಯೂಸರ್ ಸರ್ ರಾಜು ಸರ್ಗೂ ತುಂಬ thanks ಹೇಳ್ತೀನಿ. ಇದೇ ಥರ ನಮ್ಮ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಎಲ್ಲರೂ ಬೆಳೆಸಿ ಅಂತ ಕೇಳ್ತಾ, ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ ಸತ್ಯಂ ಶಿವಮು. ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ನಮ್ಮ ತಂಡನ ಪ್ರೋತ್ಸಾಹಿಸಿ ಎಲ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. Thank you. Cinema ತುಂಬ ಚೆನ್ನಾಗಿ ಬಂದಿದೆ.
ನಾನು ಬಾಗಲಕೋಟೆ ಡಿಸ್ಟಿಕ್ ಇಲ್ಕಲ್ದವನು. ನಾನು ಇದರಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ, ಲೀಡ್ ಕ್ಯಾರೆಕ್ಟರ್. ನಾವು ನಾಲ್ಕು ಜನನೂ ಕೂಡ ಒಳ್ಳೆ ಎಕ್ಸ್ಪೀರಿಯೆನ್ಸು. ಮಂಜು ಸರ್ ಜೊತೆ ಕೆಲಸ ಮಾಡಿದ್ದು ತುಂಬ ಖುಷಿಯಾಗಿದೆ. ಇದರಲ್ಲಿ ಒಂದೊಂದು ಕ್ಯಾರೆಕ್ಟ್ರು ತುಂಬ ಅದ್ಭುತವಾಗಿ ಬಂದಿದೆ. ಕ್ಯಾಮ್ರಾಮನ್ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಕನ್ನಡ ಸಿನಿಮಾನ ನೀವು ಜನರು ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಬೆಳೆಸಬೇಕು, ನಮ್ಮಂಥ ಹೊಸ ಕಲಾವಿದರನ್ನ ಬೆಳೆಸಬೇಕು ಅಂತ ಮನವಿ ಮಾಡ್ಕೊತೀನಿ. Thank you.
ತುಂಬ ಚೆನ್ನಾಗಿದೆ cinema, family oriented cinema. So ಒಂದು ವ್ಯಕ್ತಿ ಸಮಾಜದಲ್ಲಿ ತಾನು ಕೆಟ್ಟ ವ್ಯಕ್ತಿ ಹೇಗಾಗ್ತಾನೆ ಮತ್ತು ಆ ಕೆಟ್ಟ ವ್ಯಕ್ತಿ ಅವನು ಒಳ್ಳೆ ವ್ಯಕ್ತಿ ಆಗಬೇಕು ಅಂತ ಈ ಸಮಾಜದಲ್ಲಿ ಏನೋ ಪ್ರಯತ್ನ ಪಟ್ಟಾಗ ಯಾರೂ ಅದಕ್ಕೆ ಸ್ಪಂದಿಸಲ್ಲ. ಸೊ ಅವ್ನು ಕೊನೆಗೆ ಅವನು ಆ ರೌಡಿಸಮ್ ಎಂಟ್ರಾದವನು ತಿರ್ಗಿ ಅದೇ ರೌಡಿಸಮಲ್ಲಿ ಸಾಯ್ತಾನೆ ಅನ್ನೋದೇ ಒಂದು ಕತೆ. ಮತ್ತು ತಾಯಿ ಸೆಂಟಿಮೆಂಟ್ ಇದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಯತಿರಾಜ್ ಅವರು ಒಂದು ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ ಅಂತ ಇಷ್ಟ ಆಗ್ತಾಯಿದೆ.
ನಿರ್ದೇಶಕ ಇದೇ ರಾಜಣ್ಣ ಅವರು ಇದಕ್ಕೆ ಮುಂಚೆ ಭಿಕ್ಷುಕ ಅಂತ ಅನ್ನೋ ಒಂದು ಚಿತ್ರ ಮಾಡಿದರು. ಅದಕ್ಕೊಂದು 4 ಅವಾರ್ಡು ಬಂತು, ಎಲ್ರಿಗೂ ಗೊತ್ತು. ಅವ್ರದ್ದು ಸೆಕೆಂಡ್ ಮೂವಿ ಮತ್ತೆ ಮಾಡಿರುವಂಥದ್ದು ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಮತ್ತೆ ಸೆಕೆಂಡ್ ಮೂವಿ ಮಾಡಿ ರಿಲೀಸ್ ಮಾಡಿದ್ದಾರೆ, ಇದು ತುಂಬ ಗ್ರೇಟ್. ಆದರೆ ನಾನು ಹೇಳೋದೊಂದೇ, ಹೊಸದಾಗಿ ಬರುವಂಥ ಪ್ರೊಡ್ಯೂಸರ್ನ ಉಳಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಪ್ಲೀಸ್ ದಯವಿಟ್ಟು ಒಂದು ಸತಿ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಅವ್ರು ಎಷ್ಟೇ ಥಿಯೇಟ್ರ್ ಮಾಡಿದ್ರು ಒಂದು ಸತಿ ಬಂದು ಸಿನಿಮಾ ನೋಡಿ, ಅವ್ರನ್ನ ಕಾಪಾಡಿ ಅಂತ ಹೇಳ್ತೀನಿ. Thank you so much.